ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಹಣೆಮಣೆದು ಶ್ರಾವಣ ಮಾಸ ನಿಮಿತ್ತದಲ್ಲೇ ಶ್ರವಣ ಮಾಡಲು ಬಂದಂತ ಮುದ್ದು ಮಕ್ಕಳಿಗೂ ಶರಣರಿಗೂ ಶರಣೆಯರಿಗೂ ಶರಣು ಶರಣಾರ್ಥಿಗಳು. ಸತ್ಸಂಗ ಅಂದ್ರ ಎಲ್ಲರೂ ಕೂಡುವಿಕೆ. ಕೂಡೋದ್ರಿಂದ ನಮಗ ದೇವರ ಬಗ್ಗೆ ಗೊತ್ತಾಗ್ತದ, ಗುರುಗಳ ಬಗ್ಗೆ ಗೊತ್ತಾಗ್ತದ, ಈ ಜಗತ್ತಿನ ಬಗ್ಗೆ ಗೊತ್ತಾಗ್ತದ. ಕೂಡಿ ಚಿಂತನ ಮಾಡಿ ಈ ಮೂರುಗಳನ್ನ ತಿಳಿಯಲ್ಪಡಿಸ್ತಾವ. ಅದಕ್ಕಾಗಿ ಸತ್ಸಂಗವನ್ನು ನಾವು ಮಾಡಬೇಕು. ಗುರುಗಳು ಅಂದ್ರೆ ಯಾರು, ಯಾವ ರೀತಿ ನಮಗೆ ತಿಳಿಪಡಿಸ್ತಾರಂದ್ರ, ಗೋರೂಪಸ್ಯ ಅಂಧಕಾರಸ್ಯ ರೂರೂಪಸ್ಯ ತನ್ನಿರೋಧ. ಯಾರು ಕತ್ತಲೆಯಿಂದ ಬೆಳಕಿನ ಕಡೆ ಒಯ್ಯುತ್ತಾರೆಯೋ ಅವರು ಗುರು. ಅಂತ ಗುರುವನ್ನ ನಾವು ಪಡ್ಕೊಂಡಿವಿ ಅಂದ್ರ ಜೀವನ ಸಾರ್ಥಕ ಆಗ್ತದ. ಅಂತ ಗುರುಗಳನ್ನ ತಾವೆಲ್ಲ ನೋಡಿದೆ, ಅವರ ಮಾತುಗಳನ್ನ ಕೇಳಿರ್ತೀರಿ, ಇವರ ನಮ್ಮ ಗುರುಗಳ ಆಯ್ಕೆಯನ್ನು ಮಾಡ್ಕೊಂಡಿರ್ತೀರಿ. ಬಹಳ ಜನ ದೀಕ್ಷಾನು ತಗೊಂಡಿರ್ತೀರಿ. ಇವುಗಳನ್ನ ಕೊಡುವಂತವ್ರು ಯಾರಂದ್ರ ಗುರುಗಳು.
ಗುರುಗಳವ್ರು ಏನ್ ಮಾಡ್ತಾರಂದ್ರ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಇವು ಮೂರು ಕೆಲಸ ಮಾಡ್ತಿರ್ತಾರ ಅವ್ರು. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಗುರುಗಳಾದವ್ರು ನಮ್ಮನ್ನ ಏನ್ ಮಾಡ್ತಾರಂದ್ರ ಅಸತ್ಯದಿಂದ ಸತ್ಯದ ಕಡೆಗೆ ಕರ್ಕೊಂಡು ಹೋಗ್ತಾರ, ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗ್ತಾರ, ಮೃತ್ಯುವಿನಿಂದ ಅಮೃತದ ಕಡೆ ಕರ್ಕೊಂಡು ಹೋಗ್ತಾರ. ಇವು ಮೂರು ಕೆಲಸ ಮಾಡ್ತಾರ. ಜೀವನದ ಮುಖ್ಯ ಗುರಿ ಏನಂದ್ರ ಇವು ಮೂರು. ಒಂದು, ಸತ್ಯವಂತನಾಗಿರಬೇಕು. ಒಂದು, ಬೆಳಕಿನ ಮಾರ್ಗದವನಾಗಬೇಕು. ಇವೆರಡನ್ನು ಪಾಲಿಸಿದಾತ ಅವನು ಅಮೃತವನ್ನು ಪಡೆಯುತ್ತಾನೆ. ಅದಕ್ಕಾಗಿ ಗುರುಗಳು ಇರಬೇಕು. ಒಬ್ಬರು ಪ್ರಶ್ನೆ ಮಾಡಿದ್ರು ನನಗ, ಅಲ್ರಿ ಗುರುಗಳ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಪ್ರಶ್ನೆಗಳು ಹೇಳ್ತಿರ್ತಾವ. ಎಲ್ಲರೂ ಏನು ಗುರುಗಳ ಕಡೆ ದೀಕ್ಷಾ ಪಡೆದ್ರನ ಮಾತ್ರ ಮೋಕ್ಷ ಆಗ್ತದನ ಪ್ರಶ್ನೆಗಳು ಇರ್ತಿರ್ತಾವ. ಆದ್ರೆ ಶಾಸ್ತ್ರಕಾರರು, ಉಪನಿಷತ್ತಕಾರರು, ಋಷಿ ಮುನಿಗಳು ಕೃಷ್ಣ ನಾವು ದೇವರಂತ ಕರಿತೀವಿ, ಅವನಿಗೂ ಗುರುಗಳಿದ್ರು. ರಾಮನು ದೇವರಂತ ಕರಿತೀವಿ, ಅವನಿಗೂ ಗುರುಗಳಿದ್ರು. ಈ ನಾಡು ಕಂಡ ಜಗಜ್ಯೋತಿ ಬಸವೇಶ್ವರರು ಹುಟ್ಟಿ ಬಂದರು, ಅವ್ರಿಗೂ ಗುರುಗಳಿದ್ರು.